ಎಲ್ಲ ಸ್ನೇಹಿತರಿಗೂ ನಮಸ್ಕಾರಗಳು. ನಾವು ಈ ದಿನ ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ದಾಬಸ್ಪೇಟೆ ಎಂಬ ಗ್ರಾಮದ ಐತಿಹ್ಯದ ಬಗ್ಗೆ ತಿಳಿಯೋಣ. ಈ ದಾಬಸ್ಪೇಟೆಗೆ ಸೋಂಪುರ ಎಂಬ ಹೆಸರು ಕೂಡ ಇದೆ. ಅದಕ್ಕಿಂತ ಹೆಚ್ಚಾಗಿ ಇದು ಜನರ ನಾಲಿಗೆಯಲ್ಲಿ ದಾಬಸ್ಪೇಟೆ ಎಂದೇ ಪ್ರಚಲಿತವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಈ ಹೋಬಳಿ ಕೇಂದ್ರ ತನ್ನ ಒಡಲಿನಲ್ಲಿ ಅಪಾರವಾದ ಇತಿಹಾಸವನ್ನು ತುಂಬಿಕೊಂಡಿದೆ. ಈ ಗ್ರಾಮಕ್ಕೆ ದಾಬಸ್ಪೇಟೆ ಎಂಬ ಹೆಸರು ಬಿಡಲು ಕಾರಣವೇನು, ಅದು ಯಾವ ರೀತಿಯಾಗಿ ಈ ಗ್ರಾಮಕ್ಕೆ ದಾಬಸ್ಪೇಟೆ ಎಂಬ ಹೆಸರು ಬಂತು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈ ದಾಬಸ್ಪೇಟೆ ಗ್ರಾಮಕ್ಕೆ ಈ ಹೆಸರು ಬರಲು ಕಾರಣ ಜನರಲ್ ರಿಚರ್ಡ್ ಸ್ಟೀವರ್ಟ್ ಡಾಬ್ಸ್ ಎಂಬ ಆಂಗ್ಲ ನಾಗರಿಕ ಅಧಿಕಾರಿ. ಈತ ಯಾರು, ಏತಕ್ಕಾಗಿ ಸೋಂಪುರ ಗ್ರಾಮಕ್ಕೆ ಈತನ ಹೆಸರನ್ನು ಇಡಲಾಗಿದೆ ಎಂಬುದನ್ನು ನಾವಿಲ್ಲಿ ನೋಡೋಣ. ಈ ರಿಚರ್ಡ್ ಸ್ಟೀವರ್ಟ್ ಡಾಬ್ಸ್ ಮೂಲತಃ ಐರಿಷ್ ಅಧಿಕಾರಿ, ಅಂದರೆ ಆಂಗ್ಲ ಅಧಿಕಾರಿ. ಮೊದಲು ಮದ್ರಾಸ್ ಪ್ರಾಂತ್ಯದಲ್ಲಿ ಇಂಗ್ಲಿಷ್ ಸೇನೆಯಲ್ಲಿದ್ದ, ನಂತರ ಬೆಂಗಳೂರಿಗೆ ಬಂದು ಕಂಟೋನ್ಮೆಂಟ್ ಪ್ರದೇಶದಲ್ಲಿ ತನ್ನ ಪತ್ನಿಯೊಂದಿಗೆ ವಾಸವಿದ್ದ. ಈತ ಸೇನಾಧಿಕಾರಿ ಹೌದು ಹಾಗೂ ಕ್ರೈಸ್ತ ಮಿಷನರಿಯೂ ಹೌದು. ಈತ ಬೆಂಗಳೂರಿನಲ್ಲಿ ವಾಸವಿದ್ದ ಸಮಯದಲ್ಲಿ ಬೆಂಗಳೂರು ಅಂದಿನ ಬೆಂಗಳೂರಿನ ಕಮಿಷನರ್ ಮಾರ್ಕ್ ಕಬ್ಬನ್ ಈತನನ್ನು ಚಿತ್ರದುರ್ಗ ಜಿಲ್ಲೆಯ ಮೊದಲ ಸೂಪರಿಂಟೆಂಡೆಂಟಾಗಿ ನೇಮಕ ಮಾಡ್ತಾನೆ. ಈ ಡಾಬ್ಸ್ ಸುದೀರ್ಘ ಇಪ್ಪತ್ತು ವರ್ಷಗಳ ಕಾಲ ಚಿತ್ರದುರ್ಗ ಮತ್ತು ತುಮಕೂರು ಪ್ರಾಂತ್ಯದ ಕಲೆಕ್ಟರಾಗಿ ಸೇವೆಯನ್ನು ಸಲ್ಲಿಸ್ತಾನೆ. ಈತ ಅಸಾಮಾನ್ಯ ಪ್ರತಿಭಾವಂತ, ಚಾಣಾಕ್ಷ ಹಾಗೂ ಪರಿಣಿತ ಶಿಕಾರಿ, ಅಂದರೆ ಬೇಟೆಗಾರ. ಸಾವಿರದ ಎಂಟುನೂರಲ್ಲಿ ಈತ ಜನಿಸಿದ್ದು ಇಂಗ್ಲೆಂಡ್ನಲ್ಲಿ. ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಮೂವತ್ತೈದರ ಸುಮಾರಿಗೆ ಚಿತ್ರದುರ್ಗ ವಿಭಾಗದ ಕಲೆಕ್ಟರಾಗಿ ನೇಮಕವಾಗ್ತಾನೆ. ಈತ ತನ್ನ ಆತ್ಮಕಥೆಯಾದ Reminiscence of Life in Mysore, South Africa and Burma ಎಂಬ ಪುಸ್ತಕದಲ್ಲಿ ಮೈಸೂರು ರಾಜ್ಯ, ಅಂದರೆ ತುಮಕೂರು, ಚಿತ್ರದುರ್ಗ, ಮೈಸೂರು ರಾಜ್ಯದ ಬಗ್ಗೆ ಸುದೀರ್ಘವಾದ ವಿವರಣೆಯನ್ನು ನೀಡಿದ್ದಾನೆ. ಈತನ ಮುಖ್ಯ ಸಾಧನೆಗಳು ಏನಪ್ಪ ಅಂತಂದರೆ, ಈತ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿಸಿದ್ದು, ಮತ್ತು ಇಲ್ಲಿನ ಪ್ರದೇಶ ಕೃಷಿ ಕೃಷಿಯನ್ನು ಅಭಿವೃದ್ಧಿ ಮಾಡಿಸಿದ್ದು, ಜೊತೆಗೆ ಆ ಕಾಲದಲ್ಲಿ ನಮ್ಮ ಪ್ರದೇಶದಲ್ಲಿ ಹೆಚ್ಚಾಗಿದ್ದಂತಹ ದರೋಡೆಕೋರರ ಉಪಟಳವನ್ನು ಉಪಟಳವನ್ನು ಶಮನಗೊಳಿಸಿದ್ದು. ಈತ ತನ್ನ ಅಧಿಕಾರವನ್ನು ಸ್ವೀಕರಿಸಲು ಬೆಂಗಳೂರಿನಿಂದ ತುಮಕೂರು ಮಾರ್ಗವಾಗಿ ಚಿತ್ರದುರ್ಗಕ್ಕೆ ಬರುವಾಗ ರಸ್ತೆಯಲ್ಲಿ ಕಂಡಂತಹ ಚಿತ್ರಣವನ್ನು ತನ್ನ ಆತ್ಮಕಥೆಯಲ್ಲಿ ಸವಿಸ್ತಾರವಾಗಿ ಚಿತ್ರಿಸಿದ್ದಾನೆ. ಬೆಂಗಳೂರು ತುಮಕೂರು ರಸ್ತೆ ಈಗಿನಂತೆ ನುಣುಪಾದ ರಸ್ತೆಯಾಗಿರಲಿಲ್ಲ.
ಸಪಾಟಾಗಿರಲಿಲ್ಲ. ಅಂದಿಗೆ ಅದು ಹಳ್ಳ ಕೊಳ್ಳಗಳಿಂದ ಎತ್ತಿನ ಗಾಡಿಯೂ ಕೂಡ ಸರಾಗವಾಗಿ ಚಲಿಸಲಾರದಂಥ ಸ್ಥಿತಿ ಸ್ಥಿತಿಯಲ್ಲಿದ್ದಂಥ ರಸ್ತೆಯಾಗಿತ್ತು. ಸುತ್ತಲೂ ಕಾಡುಗಳಿಂದ ಆವೃತವಾದ ಪಕ್ಕಾ ಕಚ್ಚಾ ರಸ್ತೆಯಾಗಿತ್ತು. ಸಾಮಾನ್ಯ ಮಳೆಗೂ ಕಲ್ಲು ಹೇಳುವಂಥ ಹಳ್ಳಿ ರಸ್ತೆಯ ಹಳ್ಳಿ ರಸ್ತೆ ಅಂತಿತ್ತು. ಈಗಿನಂತೆ ವಾಹನ ರಸ್ತೆ ರಸ್ತೆಯಾಗಿರಲಿಲ್ಲ, ಜನ ವಿರಳ ರಸ್ತೆಯಾಗಿತ್ತು. ಈತ ತನ್ನ ಹೆಂಡತಿಯೊಡನೆ ಮೇನೆಯಲ್ಲಿ ಬೆಂಗಳೂರು ತುಮಕೂರು ಮಾರ್ಗವಾಗಿ ಚಿತ್ರದುರ್ಗವನ್ನು ತಲುಪ್ತಾನೆ. ಅಲ್ಲಿ ಪೋಪಂ ಎಂಬ ಆಂಗ್ಲ ಅಧಿಕಾರಿಯನ್ನು ಕರ್ತವ್ಯದಿಂದ ಬಿಡುಗಡೆ ಮಾಡಿ ಆತನಿಂದ ಅಧಿಕಾರವನ್ನು ವಹಿಸ್ಕೊಳ್ತಾನೆ. ಈ ಪೋಪಂ ಎಂಬ ಆಂಗ್ಲ ಅಧಿಕಾರಿಗೆ ವಯಸ್ಸಾಗಿರುತ್ತೆ. ಆತ ತನ್ನ ಸ್ವದೇಶಕ್ಕೆ ಹಿಂತಿರುಗುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದರಿಂದ ಆತನ ಸ್ಥಾನಕ್ಕೆ ಈತನನ್ನು ನೇಮಿಸಿರ್ತಾರೆ. ಅಂದಿಗೆ ಮೈಸೂರು ರಾಜ್ಯದಲ್ಲಿ ನಾಲ್ಕು ಜಿಲ್ಲೆಗಳಿರ್ತವೆ. ಚಿತ್ರದುರ್ಗ, ತುಮಕೂರು ಪ್ರಾಂತ್ಯವು ಕೂಡ ಆ ಜಿಲ್ಲೆಗಳಲ್ಲಿ ಒಂದಾಗಿರುತ್ತೆ. ಅಧಿಕಾರ ವಹಿಸ್ಕೊಂಡಂತಹ ಈ ಡಾಬ್ಸ್ ಮೊದಲು ತನ್ನ ಜಿಲ್ಲೆಯ ಜನ ಸ್ಥಿತಿಯನ್ನು, ವಸ್ತುಸ್ಥಿತಿಯನ್ನು ವೀಕ್ಷಣೆ ಮಾಡೋದಕ್ಕೆ ತೆರಳುತ್ತಾನೆ. ಮೊದಲಿಗೆ ಕಡಬ, ಚಿಕ್ಕನಾಯಕನಹಳ್ಳಿ, ಶಿರಿಯ ಶಿರಾ, ಹಿರಿಯೂರು, ಕೊರಟಗೆರೆ, ಮಧುಗಿರಿ ಮುಂತಾದ ಕಡೆ ಪರಿಪೂರ್ಣವಾಗಿ ವೀಕ್ಷಣೆಯನ್ನು ಮಾಡಿ ಜನರ ವಸ್ತುಸ್ಥಿತಿ, ಜನಜೀವನ ಮುಂತಾದ ಸಮಾಚಾರಗಳನ್ನು, ವಿಷಯಗಳನ್ನು ಕೂಲಂಕುಷವಾಗಿ ತಿಳಿದುಕೊಳ್ತಾ ಹೋಗ್ತಾನೆ. ಈತ ಅಧಿಕಾರವನ್ನು ಸ್ವೀಕರಿಸಿದಂತಹ ಕಾಲಕ್ಕೆ ಜಿಲ್ಲೆಯು ಬರಡಾಗಿರುತ್ತೆ. ವಿವಿಧ ದಾಳಿಕೋರರ ಹೊಡೆತಕ್ಕೆ ಸಿಕ್ಕಿ ನಲುಗಿ ಹೋಗಿರುತ್ತೆ. ಸೂಕ್ತ ರಸ್ತೆಗಳಿಲ್ಲದ ಊರುಗಳು, ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿಗಳು, ಹಾಗೆಯೇ ಬೀಳುಬಿಟ್ಟ ಭೂಮಿಗಳು, ಬಂಜರು ಭೂಮಿಗಳು, ಬಡಕಲಾದ ಜನ ಜಾನುವಾರುಗಳು, ಇವೆಲ್ಲವನ್ನು ನೋಡಿದಂತಹ ಈ ಡಾಬ್ಸ್ನ ಮನಸ್ಸು ಕದಡುತ್ತೆ. ಇಲ್ಲಿನ ಜನಗಳಿಗಾಗಿ ಏನಾದರೂ ಒಳ್ಳೆಯದನ್ನು ಮಾಡಬೇಕೆಂಬ ಕಳಕಳಿ ಈತನಲ್ಲಿ ಉಂಟಾಗುತ್ತೆ. ಈತ ಮೊದಲಿಗೆ ಈ ಪ್ರದೇಶದಲ್ಲಿದ್ದ ದರೋಡೆಕೋರರ ಬಗ್ಗೆ ಗಮನವನ್ನು ಹರಿಸಿ ಅದನ್ನು ಸಂಪೂರ್ಣವಾಗಿ ಹತೋಟಿಗೆ ತರ್ತಾನೆ. ಟಿಪ್ಪುವಿನ ನಂತರ ಮೈಸೂರು ಪ್ರಾಂತ್ಯದಲ್ಲಿ ಅರಾಜಕತೆಯ ವಾತಾವರಣ ಸೃಷ್ಟಿಯಾಗಿರುತ್ತೆ. ಅದನ್ನು ಸಮರ್ಪಕವಾಗಿ ಬಳಸ್ಕೊಂಡಂತಹ ದರೋಡೆಕೋರರು, ಲೂಟಿಕೋರರು ಉಳ್ಳವರ ಶ್ರೀಮಂತರ ಮನೆಗಳಿಗೆ ನುಗ್ಗಿ ದವಸ ಧಾನ್ಯಗಳನ್ನು, ನಗ ನಾಣ್ಯಗಳನ್ನು, ದನ ಕರು ಜಾನುವಾರುಗಳನ್ನು ತಮಗೆ ಮನಸೋ ಇಚ್ಛೆ ತಮಗೆ ಮನಸೋ ಇಚ್ಛೆ ಬಂದಂತೆ ಲೂಟಿ ಮಾಡಿ ಸಾಮಾಜಿಕ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿರ್ತಾರೆ. ಮುಖ್ಯವಾಗಿ ಸಮಾಜದಲ್ಲಿ ಭಯಭೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಾರೆ. ಈತ ಮುಖ್ಯವಾಗಿ ಮೂರು ಜನಾಂಗಗಳು ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿರೋದನ್ನು ಗುರುತಿಸಿ ಅವರ ಬಗ್ಗೆ ಸಮರ್ಪಕವಾದ ಮಾಹಿತಿಯನ್ನು ಪಡೆದು ಪೊಲೀಸ್ ಹಾಗೂ ಸಿಪಾಯಿ ಬಲದಿಂದ ಅವರೆಲ್ಲರನ್ನ ಹಿಡಿದು ಜೈಲಿಗೆ ಕಳುಹಿಸಿ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ಮಾಡ್ತಾನೆ. ಹಾಗೆಯೇ ಸಮಾಜದಲ್ಲಿ ಉಂಟಾಗಿದ್ದಂಥ ಭಯಭೀತ ವಾತಾವರಣವನ್ನು ದೂರ ಮಾಡಿ ಜನಪ್ರಿಯತೆಯನ್ನು ಗಳಿಸ್ತಾನೆ.
ಈತನಿಗಿಂತ ಮುಂಚೆ ವಾರ್ಷಿಕವಾಗಿ ಅರವತ್ತರಿಂದ ಎಪ್ಪತ್ತು ದರೋಡೆ ಪ್ರಕರಣಗಳು ಜಿಲ್ಲೆಯಾದ್ಯಂತ ವರದಿಯಾಗುತ್ತಿದ್ದು, ಈತ ಅಧಿಕಾರ ಸ್ವೀಕರಿಸಿದ ನಂತರ ಅವುಗಳ ಪ್ರಮಾಣ ಐದರಿಂದ ಆರಕ್ಕೆ ಇಳಿಯುತ್ತೆ. ಆ ಮೂಲಕ ಎಲ್ಲ ದರೋಡೆಕೋರರನ್ನು ಬಂಧಿಸಿ ದರೋಡೆಯನ್ನು ಹತೋಟಿಗೆ ತರ್ತಾನೆ. ಆ ಮೂಲಕ ಜನಪ್ರಿಯವಾದ ಆಡಳಿತವನ್ನು ನಡೆಸ್ತಾನೆ. ನಂತರ ಈತನ ಗಮನ ರಸ್ತೆಗಳ ಮೇಲೆ, ರಸ್ತೆಗಳ ಅಭಿವೃದ್ಧಿಯ ಕಡೆಗೆ ಬರುತ್ತೆ. ಸೂಕ್ತವಾದ ಅಂದರೆ ನಂತರ ಈತನ ಗಮನ ರಸ್ತೆಗಳ ಅಭಿವೃದ್ಧಿ ಕಡೆಗೆ ತಿರುಗುತ್ತದೆ. ಅಂದಿಗೆ ರಾಜ್ಯದಲ್ಲಿ ಸೂಕ್ತವಾದ ಆದರೂ ಪರಿಪೂರ್ಣವಲ್ಲದ ಎರಡು ರಸ್ತೆಗಳು ಮಾತ್ರ ಅಸ್ತಿತ್ವದಲ್ಲಿರ್ತವೆ. ಒಂದು ಬೆಂಗಳೂರು ಮದ್ರಾಸ್ ರಸ್ತೆ, ಮತ್ತೊಂದು ಬೆಂಗಳೂರು ಮೈಸೂರು ರಸ್ತೆ. ಈತ ತುಮಕೂರು ದಾವಣಗೆರೆಗೆ ಸುಮಾರು ನೂರಿಪ್ಪತ್ತೇಳು ಮೈಲಿ ದೂರದ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಕ್ರಮವನ್ನು ಕೈಗೊಳ್ತಾನೆ. ಇದು ಚಿತ್ರದುರ್ಗ ಮುಖಾಂತರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮುಖಾಂತರ ಸುಮಾರು ನೂರ ಇಪ್ಪತ್ತೇಳು ಮೈಲಿಗಳಷ್ಟು ದೂರದ ರಸ್ತೆಯನ್ನು ಅಭಿವೃದ್ಧಿ ಪಡಿಸಲು ಶಂಕುಸ್ಥಾಪನೆಯನ್ನು ಮಾಡ್ತಾನೆ. ಈ ರಸ್ತೆ ಕಾಮಗಾರಿಗೆ ಈಗಾಗಲೇ ಈತ ಬಂಧಿಸಿ ಜೈಲಿಗಟ್ಟಿದ್ದ ಕಳ್ಳಕಾಕರು, ದರೋಡೆಕೋರರನ್ನು ಬಳಸಿಕೊಳ್ತಾನೆ. ಆ ಮೂಲಕ ಅವರಿಗೂ ದುಡಿಮೆಯ ಪಾಠವನ್ನು ಕಲಿಸ್ತಾನೆ. ಸಾಮಾಜಿಕ ದ ಜವಾಬ್ದಾರಿಯನ್ನು ಮೂಡಿಸೋ ಪ್ರಯತ್ನವನ್ನು ಮಾಡ್ತಾನೆ. ಕಡಿಮೆ ವೆಚ್ಚದಲ್ಲಿ ರಸ್ತೆಯನ್ನು ನಿರ್ಮಿಸಿದ ಖ್ಯಾತಿ ಈತನಿಗೆ ಸಲ್ಲುತ್ತದೆ. ಈ ಕಳ್ಳಕಾಕರು, ದರೋಡೆಕೋರರ ಜೊತೆಗೆ ಸ್ಥಳೀಯ ಕೆಲಸಗಾರರನ್ನು ಬಳಸ್ಕೊಂಡು ಈತ ರಸ್ತೆಗಳನ್ನು ಅಭಿವೃದ್ಧಿಪಡಿಸ್ತಾನೆ. ರಸ್ತೆಯ ನಡುವೆ ಸುಮಾರು ಮೂರು ಸೇತುವೆಗಳನ್ನು ನಿರ್ಮಿಸ್ತಾನೆ. ಅದರಲ್ಲಿ ಹಿರಿಯೂರಿನಲ್ಲಿ ವೇದಾವತಿ ನದಿಗೆ ನಿರ್ಮಿಸಿದ ಸೇತುವೆ ಕೂಡ ಒಂದು. ಈ ಸೇತುವೆಯು ಸುಮಾರು ನಾಲ್ನೂರ ಮೂವತ್ತಾರು ಅಡಿಗಳಷ್ಟು ಉದ್ದವಿದ್ದು ಕೇವಲ ಹತ್ತು ಸಾವಿರ ರೂಗಳ ವೆಚ್ಚದಲ್ಲಿ ನಿರ್ಮಿತವಾಗಿದೆ. ನಂತರ ಬೆಂಗಳೂರು ತುಮಕೂರು ರಸ್ತೆಯ ಅಭಿವೃದ್ಧಿ ಕಡೆ ಈತ ಗಮನವನ್ನು ಹರಿಸ್ತಾನೆ. ಅದೇ ಕಳ್ಳಕಾಕರು, ದರೋಡೆಕೋರರನ್ನು ಬಳಸಿಕೊಂಡು ಭೀಕರ ಕಾಡನ್ನು ಕಡಿದು ಸಮತಟ್ಟು ಮಾಡಿ ರಸ್ತೆಯನ್ನು ಬೆಂಗಳೂರು ಮತ್ತು ತುಮಕೂರಿನ ಮಧ್ಯೆ ನಿರಿಸ್ ನಿರ್ಮಿಸ್ತಾನೆ. ಈತನ ಅಧಿಕಾರದಲ್ಲಿ ಸುಮಾರು ಆರುನೂರು ಮೈಲಿಗಳಷ್ಟು ರಸ್ತೆ ಜಿಲ್ಲೆಯಲ್ಲಿ ನಿರ್ಮಾಣವಾಯಿತು. ಜೊತೆಗೆ ಮೂವತ್ತೈದು ಸರ್ಕಾರಿ ಬಿಲ್ಡಿಂಗ್ಗಳು ಕೂಡ, ಅಂದರೆ ಸರ್ಕಾರಿ ಕಚೇರಿಗಳು ಕೂಡ ನಿರ್ಮಾಣವಾದವು ಎಂದು ತನ್ನ ಆತ್ಮಕಥೆಯಲ್ಲಿ ವಿವರಿಸಿದ್ದಾನೆ. ಈತ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿದ್ದು ಮುಖ್ಯವಾಗಿ ಅಲೆಮಾರಿ ಜನಾಂಗದವರಿಗೆ ಸಹಿಸಲಾಗೋದಿಲ್ಲ. ಒಮ್ಮೆ ಈತ ತನ್ನ ಸ್ನೇಹಿತರೊಡನೆ ತಾನು ನಿರ್ಮಿಸಿದಂತಹ ಹೊಸ ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಆ ಲಂಬಾಣಿ ಜನಾಂಗದ ಹೆಂಗಸೊಬ್ಬರು ಈತನನ್ನು ತರಾಟೆಗೆ ತೆಗೆದುಕೊಂಡಿದ್ದಾಗಿ ತನ್ನ ಆತ್ಮಚರಿತ್ರೆಯಲ್ಲಿ ನಮೂದಿಸಿದ್ದಾನೆ. ರಸ್ತೆ ಅಭಿವೃದ್ಧಿಪಡಿಸಿ ನಮ್ಮನ್ನು ಬಡತನಕ್ಕೆ ತಳ್ಳಿದೆ.
ಜನರು ಮೊದಲು ಕಟ್ಟಿಗೆಗಾಗಿ ನಮ್ಮನ್ನೇ ಅವಲಂಬಿಸಿದ್ದರು. ನೀನು ರಸ್ತೆ ನಿರ್ಮಿಸಿದ ನಂತರ ಕಾಡಿನ ಉತ್ಪನ್ನಗಳಿಗೆ ನಮ್ಮನ್ನು ಅವಲಂಬಿಸಿಲ್ಲ, ಬದಲಿಗೆ ಅವರೇ ನೇರವಾಗಿ ಕಾಡಿಗೆ ತೆರಳಿ ಎತ್ತಿನ ಗಾಡಿಗಳ ಮುಖಾಂತರ ಸೌದೆ ಮತ್ತು ಇತರೆ ಕಾಡಿನ ಉತ್ಪನ್ನಗಳನ್ನು ಸಂಗ್ರಹಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ನೀನು ನಮ್ಮನ್ನು ಬಡತನ ಕೂಪಕ್ಕೆ ತಳ್ಳಿದೆ, ಬೀದಿಗೆ ತಳ್ಳಿದೆ ಸಾಹೇಬ್ರೇ ಎಂದು ಆ ಹೆಂಗಸು ತನ್ನ ನೋವನ್ನು ತೋಡಿಕೊಂಡಳೆಂದು ಈತ ತನ್ನ ಆತ್ಮಕಥೆಯಲ್ಲಿ ನಮೂದು ಮಾಡಿದ್ದಾನೆ. ಈತ ಉತ್ತಮ ಆಡಳಿತಗಾರನೂ ಹೌದು, ಜೊತೆಗೆ ಪರಿಣಿತ ಬೇಟೆಗಾರನೂ ಹೌದು. ಸಾವಿರದ ಎಂಟುನೂರರ ಸುಮಾರಿನಲ್ಲಿ ತುಮಕೂರು ಜಿಲ್ಲೆ ಜನವಿರಳ ಪ್ರದೇಶವಾಗಿತ್ತು. ಆದರೆ ದಟ್ಟ ಕಾಡಿನಿಂದ ತುಂಬಿದ ಪ್ರದೇಶವಾಗಿತ್ತು. ಅದರಲ್ಲೂ ದೇವರಾಯನದುರ್ಗ ಕಾಡಂತೂ ಸಂಪದ್ಭರಿತ ಕಾಡಾಗಿತ್ತು. ಈ ದೇವರಾಯನದುರ್ಗ ಕಾಡು ಈ ಡಾಬ್ಸ್ನಿಗೆ ಅಚ್ಚುಮೆಚ್ಚು. ದೇವರಾಯನದುರ್ಗದ ಮೇಲೆ ಒಂದು ಬಂಗ್ಲೆ ಬಂಗ್ಲೆಯನ್ನು ನಿರ್ಮಿಸಿ ಅಲ್ಲಿ ಹೆಚ್ಚಿನ ಕಾಲ ಕಳೆಯುತ್ತಿದ್ದ. ಜೊತೆಗೆ ಸ್ನೇಹಿತರೊಡನೆ ಬೇಟೆಗೆಂದು ಹೆಚ್ಚಾಗಿ ದುರ್ಗದ ಕಾಡಿಗೆ ಬರುತ್ತಿದ್ದ. ಅಂದಿಗೆ ದೇವರಾಯನದುರ್ಗ ಸಂಪದ್ಭರಿತ ಕಾಡಾಗಿತ್ತು. ನೂರಾರು ಹುಲಿಗಳು, ಚಿರತೆಗಳು ಸೇರಿದಂತೆ ಸಕಲ ಪ್ರಾಣಿಗಳ ತವರಾಗಿತ್ತು. ಜೀವ ವೈವಿಧ್ಯತೆಯ ಬೀಡಾಗಿತ್ತು. ಹುಲಿ ಶಿಕಾರಿಗೆ ಈ ಪ್ರದೇಶ ಹೆಚ್ಚಿನ ಹೆಸರು ಮಾಡಿತ್ತು. ನಮ್ಮ ದೇವರಾಯನದುರ್ಗದಲ್ಲಿ ಹುಲಿಗಳು, ಚಿರತೆಗಳು ಅತಿ ಹೆಚ್ಚಾಗಿದ್ದು, ಆ ಕಾರಣಕ್ಕೆ ಹುಲಿ ಶಿಕಾರಿಗೆ ಅಂದಿಗೆ ಈ ಪ್ರದೇಶ ಹೆಸರು ಮಾಡಿತ್ತು. ಈ ಡಾಬ್ಸ್ ಕೂಡ ಪರಿಣಿತ ಬೇಟೆಗಾರ. ಕೋವಿಲಿ ಕೋವಿಯನ್ನು ಹೆಗಲೇರಿಸಿದ್ದನೆಂದರೆ ಯಾವುದಾದರೂ ಒಂದು ಪ್ರಾಣಿಯ ಅಂತ್ಯ ನಿಶ್ಚಯವಾಯಿತೆಂದೇ ಭಾವಿಸಲಾಗುತ್ತಿತ್ತು. ಹುಲಿ ಚಿರತೆಗಳ ದಾಳಿಗೆ ಅಂದಿನ ಜನತೆ ರೋಸಿ ಹೋಗಿದ್ದರು. ಮೈಸೂರು ಸರ್ಕಾರವು ಕೂಡ ಹುಲಿ ಬೇಟೆಗೆ ಬಹುಮಾನವನ್ನು ನೀಡುತ್ತಿತ್ತು. ದೇವರಾಯನದುರ್ಗದಲ್ಲಿ ಹುಲ್ಲೆಗಳು ಅಪಾರ ಪ್ರಮಾಣದಲ್ಲಿದ್ದವು. ಅವುಗಳನ್ನು ಬೇಟೆಯಾಡಲು ಸ್ಥಳೀಯರು ಸೇರಿದಂತೆ ಮಾಂಸಾಹಾರಿಗಳ ದಂಡೇ ಸೇರುತ್ತಿತ್ತು. ಈ ಹುಲಿ ಬೇಟೆ, ಚಿರತೆ ಬೇಟೆಗಳ ನಂತರ ಅವುಗಳ ಸಂಖ್ಯೆ ಹೆಚ್ಚಾಯಿತೆಂದು ಈತನೇ ತನ್ನ ಆತ್ಮಕಥೆಯಲ್ಲಿ ಹೇಳಿದ್ದಾನೆ. ಹುಲಿ ಮತ್ತು ಚಿರತೆಗಳ ಬೇಟೆಯಿಂದಾಗಿ ಅವುಗಳ ಸಂತತಿ, ಅವುಗಳ ಸಂಖ್ಯೆ ಕ್ಷೀಣಿಸುತ್ತಾ ಬಂದು ಜಿಂಕೆ, ಹಂದಿ, ಹುಲ್ಲೆಗಳ ಸಂಖ್ಯೆಗಳು ಜಾಸ್ತಿಯಾಗಿ ಅವುಗಳು ಸೀದಾ ರೈತರ ಹೊಲಗಳಿಗೆ, ಕಬ್ಬಿನ ಗದ್ದೆಗಳಿಗೆ, ತೋಟಗಳಿಗೆ, ಭತ್ತದ ಗದ್ದೆಗಳಿಗೆ ನುಗ್ಗಿ ಬೆಳೆಯನ್ನು ಹಾಳು ಮಾಡುವುದು ಸಾಮಾನ್ಯವಾಗಿತ್ತೆಂದು ಈತ ಹೇಳಿದ್ದಾನೆ. ಆ ದಿನ ಹುಲಿ ಮತ್ತು ಚಿರತೆಗಳ ನಿರಂತರ ಬೇಟೆಯಿಂದ ಅವುಗಳ ಪ್ರಮಾಣ ಗಣನೀಯವಾಗಿ ತಗ್ಗಿ ಹುಲ್ಲೆಗಳ ಪ್ರಮಾಣ ಹೆಚ್ಚಾಯಿತೆಂದು ಈತ ತನ್ನ ಆತ್ಮಕಥೆಯಲ್ಲಿ ಉಲ್ಲೇಖಿಸಿದ್ದಾನೆ. ಅಂದಿನ ಕಾಲದಲ್ಲಿ ಒಬ್ಬ ಆಂಗ್ಲ ಅಧಿಕಾರಿಯೊಬ್ಬ ಕೆಲವೇ ದಿನಗಳಲ್ಲಿ ಸುಮಾರು ಇನ್ನೂರು ಹುಲ್ಲೆಗಳನ್ನು ಬೇಟೆಯಾಡಿ ಸಾಯಿಸಿದ್ದನೆಂದು ತನ್ನ ಆತ್ಮಕಥೆಯಲ್ಲಿ ನಮೂದು ಮಾಡಿದ್ದಾನೆ. ಈ ಡಾಬ್ಸ್ ದೇವರಾಯನದುರ್ಗದಲ್ಲಿ ಬೇಟೆಯಾಡಿ ಕೊಂದಿದ್ದಂತಹ ಹೆಬ್ಬುಲಿ ಚರ್ಮವೊಂದನ್ನು ತನ್ನ ಮಿತ್ರರಿಗೆ ಉಡುಗೊರೆಯಾಗಿ ನೀಡಿದ್ದು, ನಂತರ ಈ ಆ ಮಿತ್ರರು ಕೂಡ ವಾಪಸ್ ಈತನಿಗೆ ನೀಡ್ತಾರೆ. ಅದು ಈತನ ತನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾನೆ. ಅಲ್ಲದೆ ನೂರಾರು ಹುಲಿ ಚಿರತೆಗಳ ಚರ್ಮಗಳು ಆಂಗ್ಲ ಅಧಿಕಾರಿಗಳ ಮನೆಗಳಲ್ಲಿ ಅಲಂಕೃತವಾಗಿತ್ತವೆಂದು ಹೇಳಿದ್ದಾನೆ. ಹುಲ್ಲೆ ಅಥವಾ ಜಿಂಕೆಗಳು ನಾಲ್ಕಾಣೆಗೊಂದರಂತೆ ತುಮಕೂರಿನ ಮಾರ್ಕೆಟ್ನಲ್ಲಿ ದೊರೆಯುತ್ತಿದ್ದವೆಂದು ಈತ ತಿಳಿಸಿದ್ದಾನೆ. ನೂರಾರು ಮೈಲುಗಳ ರಸ್ತೆಗಳನ್ನು ನಿರ್ಮಿಸಿ ಹಾಗೂ ದರೋಡೆಕಾರರ ಉಪಟಳವನ್ನು ಬುಡಮಟ್ಟ ಕಿತ್ತು ಹಾಕಿ ಅವರಲ್ಲಿ ಸಾಮಾಜಿಕ ಬದಲಾವಣೆಯನ್ನು ಮೂಡಿಸಿ ರಾಜ್ಯದಲ್ಲಿ ಶಾಂತಿಯನ್ನು ಸ್ಥಿರವಾಗಿ ನೆಲೆಸುವಂತೆ ಮಾಡಿದಂತಹ ಕೀರ್ತಿ ಈತನಿಗೆ ಸಲ್ಲುತ್ತದೆ. ಈತ ಈಗಿನ ದಾಬಸ್ಪೇಟೆಯಲ್ಲಿ ಕಚೇರಿ ಮಾಡಿಕೊಂಡು ವಾಸವಿದ್ದನಂತೆ. ಈಗಿನ ಸರ್ಕಾರಿ ಬಸ್ ನಿಲ್ದಾಣದ ಬಳಿ ಆತನ ಕಚೇರಿ ಇದ್ದಿದ್ದಾಗಿ ಸ್ಥಳೀಯರ ವಾದ. ನಂತರ ಈತನ ಮತ್ತೊಂದು ಕಚೇರಿ ಕೂಡ ಈ ದೇವರಾಯನದುರ್ಗದ ಬೆಟ್ಟದ ಮೇಲಿದ್ದು, ಈಗ ಅದು ಪೊಲೀಸ್ ನಿಸ್ತಂತು ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇಷ್ಟೆಲ್ಲ ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡ ಜನಾನುರಾಗಿಯಾದ ಈತ ಕೊನೆಗಾಲವನ್ನು ತನ್ನ ತವರಿನಲ್ಲಿ ಇಂಗ್ಲೆಂಡಿನಲ್ಲಿ ಕಳೆದು ಅಲ್ಲಿಯೇ ವಿಧಿವಶನಾದನೆಂದು ಹೇಳಲಾಗಿದೆ. ಈತನ ಮೇಲಿನ ಗೌರವ ಮತ್ತು ಪ್ರೀತಿಯಿಂದ ಜನರೆಲ್ಲರೂ ಡಾಬ್ಸ್ ವಾಸವಾಗಿದ್ದ ಸೋಮಪುರವನ್ನು ಡಾಬ್ಸ್ ಪೇಟೆಯಾಗಿ ಕರೆಯಲಾರಂಭಿಸಿದರು. ತದನಂತರ ಡಾಬ್ಸ್ ಪೇಟೆ ಈಗಿನ ದಾಬಸ್ಪೇಟೆಯಾಗಿ ಪ್ರಚಲಿತವಾಗಿದೆ. ಇದು ನಮ್ಮ ದಾಬಸ್ಪೇಟೆ ಎಂಬ ಹೆಸರಿನ ಹಿಂದಿನ ಕತೆ. ಹೆಚ್ಚಿನ ಇತಿಹಾಸದ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.